ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು ಎಂಟನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಏಳು ಪರಿಮಾಣಗಳ ಹೋಲಿಕೆ. ಈ ಅಧ್ಯಾಯದಲ್ಲಿ ಬರುವ ಇವುಗಳನ್ನು ಪ್ರಯತ್ನಿಸಿ ಲೆಕ್ಕಗಳನ್ನು ಬಿಡಿಸೋಣ. ಅದರಲ್ಲಿ ರಿಯಾಯಿತಿ ಕಂಡುಹಿಡಿಯುವುದು, ಇದರ ಮೇಲಿನ ಇವುಗಳನ್ನು ಪ್ರಯತ್ನಿಸಿ ಲೆಕ್ಕಗಳನ್ನು ಬಿಡಿಸೋಣ. ಪುಟ ಸಂಖ್ಯೆ ಆರರಲ್ಲಿ ಬರುವ ಇವುಗಳನ್ನು ಮಾಡಿ ಈ ಲೆಕ್ಕಗಳನ್ನ ಇವತ್ತು ಬಿಡಿಸೋಣ. ಅದರಲ್ಲಿ ಪ್ರಶ್ನೆ ಸಂಖ್ಯೆ ಒಂದು, ಅಂಗಡಿಯೊಂದು ಇಪ್ಪತ್ತು ಪರ್ಸೆಂಟ್ ರಿಯಾಯಿತಿ ನೀಡುತ್ತಿದೆ. ಇವುಗಳಲ್ಲಿ ಪ್ರತಿಯೊಂದರ ಮಾರಾಟ ಬೆಲೆ ಎಷ್ಟು? ಅಂದರೆ ಎ ಬಿ ಸಿ ಅಂತೇಳಿ ಮೂರು ಲೆಕ್ಕಗಳನ್ನ ಕೊಟ್ಟಾರ. ಇವುಗಳನ್ನ ಬಿಡಿಸಬೇಕು. ಯಾವ ರೀತಿ ಬಿಡಿಸೋದು ಅಂತೇಳಿ ನೋಡೋಣ. ಅದರಲ್ಲಿ ಪ್ರ ಪ್ರಶ್ನೆ ಒಂದು, ಇಪ್ಪತ್ತು ಪರ್ಸೆಂಟ್ ರಿಯಾಯಿತಿ ಎಂದರೆ ನಮೂದಿತ ಬೆಲೆ ನೂರು ರೂಪಾಯಿಗೆ ರಿಯಾಯಿತಿ ಇಪ್ಪತ್ತು ರೂಪಾಯಿ ಎಂದರ್ಥ. ಅಂದರೆ ನೂರು ರೂಪಾಯಿಗೆ ಇಪ್ಪತ್ತು ಪರ್ಸೆಂಟ್ ಅಂದರೆ ಇಪ್ಪತ್ತು ರೂಪಾಯಿ ಆಗುತ್ತದೆ. ಅದೇ ರೀತಿ ಎರಡು ನೂರು ರೂಪಾಯಿಗೆ ನಲವತ್ತು ರೂಪಾಯಿ ಆಗುತ್ತದೆ. ಆದ್ದರಿಂದ ಮಾರಾಟ ಬೆಲೆಯು ಎಂಬತ್ತು ರೂಪಾಯಿ ಆಗುತ್ತದೆ. ಏಕಾಂಶ ಪದ್ಧತಿಯನ್ನು ಬಳಸಿದಾಗ ನಮೂದಿತ ಬೆಲೆ ನೂರು ರೂಪಾಯಿ ಆದಾಗ ಮಾರಾಟ ಬೆಲೆಯು ಎಂಬತ್ತು ರೂಪಾಯಿ ಆಗುತ್ತದೆ. ನಮೂದಿತ ಬೆಲೆ ಒಂದು ರೂಪಾಯಿ ಆದಾಗ ಮಾರಾಟ ಬೆಲೆಯು ಎಂಬತ್ತು ಡಿವೈಡೆಡ್ ಬೈ ನೂರು ರೂಪಾಯಿ ಆಗುವುದು. ಹಾಗಾಗಿ ನಮೂದಿತ ಬೆಲೆ ಒಂದುನೂರ ಇಪ್ಪತ್ತು ರೂಪಾಯಿ ಆದಾಗ ಮಾರಾಟ ಬೆಲೆ ಈಕ್ವಲ್ ಟು ಎಂಬತ್ತು ಡಿವೈಡೆಡ್ ಬೈ ನೂರು ಇಂಟು ಒಂದು ನೂರ ಇಪ್ಪತ್ತು. ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲು, ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲು, ಹನ್ನೆರಡು ಎಂಟ್ಲೆ ತೊಂಬತ್ತಾರು. ಹಾಗಾಗಿ ತೊಂಬತ್ತಾರು ರೂಪಾಯಿ ಬಂತು. ಅಂದರೆ ಇದು ರೂಪಾಯಿ ಒಂದುನೂರ ಇಪ್ಪತ್ತು ಎಂದು ನಮೂದಿತವಾದ ಉಡುಪಿನ ಮಾರಾಟ ಬೆಲೆ ತೊಂಬತ್ತಾರು ರೂಪಾಯಿ ಆಗಿರುತ್ತದೆ. ಇದನ್ನು ಇನ್ನೊಂದು ಮೆಥಡ್ದಿಂದ ಮಾಡಬಹುದು. ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಮೊದಲು ಕೊಟ್ಟಂತಹ ದತ್ತಾಂಶಗಳನ್ನ ಬರೆದುಕೊಳ್ಳೋಣ. ನಮೂದಿತ ಬೆಲೆ ಈಕ್ವಲ್ ಟು ಒಂದು ನೂರ ಇಪ್ಪತ್ತು ರೂಪಾಯಿ, ರಿಯಾಯಿತಿ ದರ ಈಕ್ವಲ್ ಟು ಇಪ್ಪತ್ತು ಪರ್ಸೆಂಟ್. ಇವಾಗ ರಿಯಾಯಿತಿ ಈಕ್ವಲ್ ಟು ನೂರ ಇಪ್ಪತ್ತರ ಇಪ್ಪತ್ತು ಪರ್ಸೆಂಟ್ ಅಂದರೆ ನೂರ ಇಪ್ಪತ್ತು ರ ಅಂದರೆ ಗುಣಿಸು ಎಂದರ್ಥ. ಹಾಗಾಗಿ ನೂರ ಇಪ್ಪತ್ತು ಇಂಟು ಇಪ್ಪತ್ತು ಪರ್ಸೆಂಟ್ ಅಂದರೆ ಇಪ್ಪತ್ತು ಡಿವೈಡೆಡ್ ಬೈ ನೂರು. ಇವಾಗ ಈ ಜೀರೋ ಈ ಜೀರೋ ಕ್ಯಾನ್ಸಲ್, ಈ ಜೀರೋ ಈ ಜೀರೋ ಕ್ಯಾನ್ಸಲ್, ಹನ್ನೆರಡು ಎರಡಲೇ ಇಪ್ಪತ್ನಾಲ್ಕು ರೂಪಾಯಿ ಆಗುತ್ತದೆ. ಅಂದರೆ ರಿಯಾಯಿತಿ ಅಂದರೆ ನಮೂದಿತ ಬೆಲೆ ನೂರ ಇಪ್ಪತ್ತು ರೂಪಾಯಿ ಇದ್ದಾಗ ಮತ್ತು ಅದರ ರಿಯಾಯಿತಿ ದರ ಇಪ್ಪತ್ತು ಪರ್ಸೆಂಟ್ ಇದ್ದಾಗ ಅದರ ಮೇಲಿನ ರಿಯಾಯಿತಿ ಎಷ್ಟಾಗುತ್ತೆ? ಇಪ್ಪತ್ನಾಲ್ಕು ರೂಪಾಯಿ ಆಗುತ್ತದೆ. ಇವಾಗ ಮಾರಾಟ ಬೆಲೆ ಈಕ್ವಲ್ ಟು ನಮೂದಿತ ಬೆಲೆ ಮೈನಸ್ ರಿಯಾಯಿತಿ. ಇದು ನಮ್ಮ ಸೂತ್ರ ಆಗಿರುತ್ತದೆ. ಇವಾಗ ಬೆಲೆಗಳನ್ನ ತುಂಬೋಣ. ನಮೂದಿತ ಬೆಲೆ ಅಂದರೆ ಒಂದೂರ ಇಪ್ಪತ್ತಿದೆ, ಮೈನಸ್ಗೆ ಮೈನಸ್ಸು, ರಿಯಾಯಿತಿ ಅಂದರೆ ಎಷ್ಟಿದೆ? ಇಪ್ಪತ್ನಾಲ್ಕು ರೂಪಾಯಿ ಇದೆ. ಒಂದೂರ ಇಪ್ಪತ್ತರಲ್ಲಿ ಇಪ್ಪತ್ನಾಲ್ಕು ಮೈನಸ್ ಮಾಡಿದರೆ ಎಷ್ಟಾಗುತ್ತೆ? ತೊಂಬತ್ತಾರು ರೂಪಾಯಿ ಆಗುತ್ತದೆ. ಈ ಮೆಥಡು ಸಿಂಪಲ್ ಇದೆ, ಈಸಿ ಇದೆ. ನೆಕ್ಸ್ಟ್ ಲೆಕ್ಕ ನೋಡೋಣ. ರೂಪಾಯಿ ಏಳ್ನೂರ ಐವತ್ತು ಎಂದು ನಮೂದಿತವಾದ ಶೂಗಳ ಜೊತೆ. ಇದನ್ನ ಯಾವ ರೀತಿ ಬಿಡಿಸೋದಂತೆ ನೋಡೋಣ. ಮೊದಲು ಕೊಟ್ಟಂತಹ ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ನಾನಿಲ್ಲಿ ಎರಡನೇ ಮೆಥಡನ್ನು ಯೂಸ್ ಮಾಡ್ತಿದ್ದೀನಿ. ನಮೂದಿತವಾದ ಜೊತೆ ಶೂಗಳ ಬೆಲೆ ಎಷ್ಟು? ಏಳ್ನೂರ ಐವತ್ತು ರೂಪಾಯಿ. ರಿಯಾಯಿತಿ ಈಕ್ವಲ್ ಟು ಇಪ್ಪತ್ತು ಪರ್ಸೆಂಟ್. ರಿಯಾಯಿತಿ ಈಕ್ವಲ್ ಟು ಏಳ್ನೂರ ಐವತ್ತರ ಇಪ್ಪತ್ತು ಪರ್ಸೆಂಟ್ ಅಂದರೆ ಇಪ್ ಇದನ್ನ ಯಾವ ರೀತಿ ಬರಿಬೋದು ಅಂದರೆ ಇಪ್ಪ ಇಪ್ಪತ್ತು ಡಿವೈಡೆಡ್ ಬೈ ನೂರು ಇಂಟು ಏಳ್ನೂರ ಐವತ್ತು. ಈ ಜೀರೋ ಈ ಜೀರೋ ಕ್ಯಾನ್ಸಲ್, ಈ ಜೀರೋ ಈ ಜೀರೋ ಕ್ಯಾನ್ಸಲ್. ಎಪ್ಪತ್ತೈದು ಇಂಟು ಎರಡು ಮಾಡಿದರೆ ಒಂದೂರ ಐವತ್ತು ರೂಪಾಯಿ ಆಗುತ್ತದೆ. ಇದು ನಮ್ಮದು ರಿಯಾಯಿತಿ. ಇವಾಗ ಮಾರಾಟ ಬೆಲೆ ಈಕ್ವಲ್ ಟು ನಮೂದಿತ ಬೆಲೆ ಮೈನಸ್ ರಿಯಾಯಿತಿ. ನಮೂದಿತ ಬೆಲೆ ಎಷ್ಟಿದೆ? ಏಳ್ನೂರ ಐವತ್ತು. ರಿಯಾಯಿತಿ ಎಷ್ಟಿದೆ? ಒಂದೂರ ಐವತ್ತು. ಏಳ್ನೂರ ಐವತ್ತು ಮೈನಸ್ ಒಂದೂರ ಐವತ್ತು ಮಾಡಿದಾಗ ಆರುನೂರು ರೂಪಾಯಿ ಆಗುತ್ತದೆ. ಇದು ಏಳ್ನೂರ ಐವತ್ತು ರೂಪಾಯಿ ಎಂದು ನಮೂದಿತವಾದ ಶೂಗಳ ಜೊತೆಯ ಮಾರಾಟ ಬೆಲೆ ಆರುನೂರು ರೂಪಾಯಿ ಆಗಿರುತ್ತದೆ. ನೆಕ್ಸ್ಟ್ ಲೆಕ್ಕ ಮೂರನೇದು, ಏಳ್ನೂರ ಐವತ್ತು ರೂಪಾಯಿ ಎಂದು ನಮೂದಿತವಾದ ಚೀಲ. ಇದನ್ನ ಯಾವ ರೀತಿ ಬಿಡಿಸೋದಂತೆ ನೋಡೋಣ. ಇಲ್ಲಿ ಕೂಡ ನಾನು ಸೆಕೆಂಡ್ ಮೆಥಡನ್ನು ಯೂಸ್ ಮಾಡಿದ್ದೀನಿ. ಚೀಲದ ನಮೂದಿತ ಬೆಲೆ ಈಕ್ವಲ್ ಟು ಎರಡುನೂರ ಐವತ್ತು ರೂಪಾಯಿ, ರಿಯಾಯಿತಿ ಇಪ್ಪತ್ತು ಪರ್ಸೆಂಟ್. ರಿಯಾಯಿತಿ ಈಕ್ವಲ್ ಟು ಎರಡುನೂರ ಐವತ್ತರ ಇಪ್ಪತ್ತು ಪರ್ಸೆಂಟ್ ಅಂದರೆ ಇಪ್ಪತ್ತು ಡಿವೈಡೆಡ್ ಬೈ ನೂರು ಇಂಟು ಎರಡುನೂರ ಐವತ್ತು. ಈ ಜೀರೋ ಈ ಜೀರೋ ಕ್ಯಾನ್ಸಲ್, ಈ ಜೀರೋ ಈ ಜೀರೋ ಕ್ಯಾನ್ಸಲ್. ಇಪ್ಪತ್ತೈದು ಇಂಟು ಎರಡು ಅಂದರೆ ಐವತ್ತು, ಅಂದರೆ ರಿಯಾಯಿತಿ ಈಕ್ವಲ್ ಟು ಐವತ್ತು ರೂಪಾಯಿ ಆಗುತ್ತದೆ. ನಮ್ಗೆ ಮಾರಾಟ ಬೆಲೆ ಕಂಡುಹಿಡಿಯುತ್ತೆ ಇದ್ದಾರೆ. ಹಾಗಾಗಿ ಮಾರಾಟ ಬೆಲೆ ಈಕ್ವಲ್ ಟು ನಮೂದಿತ ಬೆಲೆ ಮೈನಸ್ ರಿಯಾಯಿತಿ. ಇವಾಗ ನಮೂದಿತ ಬೆಲೆ ಎಷ್ಟಿದೆ? ಎರಡುನೂರ ಐವತ್ತು. ರಿಯಾಯಿತಿ ಎಷ್ಟು ಬಂದಿದೆ? ಐವತ್ತು ಬಂದಿದೆ. ಹಾಗಾಗಿ ಎರಡುನೂರ ಐವತ್ತು ಮೈನಸ್ ಐವತ್ತು ಮಾಡಿದಾಗ ಎರಡುನೂರು ರೂಪಾಯಿ ಆಗುತ್ತದೆ. ಇದು ಎರಡುನೂರ ಐವತ್ತು ರೂಪಾಯಿ ಎಂದು ನಮೂದಿತವಾದ ಚೀಲದ ಮಾರಾಟ ಬೆಲೆ ಎರಡುನೂರು ರೂಪಾಯಿ ಆಗುತ್ತದೆ.
ಇಲ್ಲಿಗೆ ಪುಟ ಸಂಖ್ಯೆ ಆರರಲ್ಲಿರುವ ಪ್ರಶ್ನೆ ಸಂಖ್ಯೆ ಒಂದು ಮುಕ್ತಾಯವಾಯಿತು. ಇಲ್ಲಿಗೆ ಈ ವಿಡಿಯೋವನ್ನು ಸ್ಟಾಪ್ ಮಾಡೋಣ. ಮುಂದಿನ ಪ್ರಶ್ನೆ ಸಂಖ್ಯೆ ಎರಡನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.